ಕೆಲವು ಆಹಾರಗಳನ್ನ ಹಸಿಯಾಗಿ ತಿನ್ನೋದು ಕೂಡ ಪ್ರಯೋಜನಕಾರಿ. ಆದರೆ ಇನ್ನೂ ಕೆಲವು ಆಹಾರಗಳನ್ನ ಹಸಿಯಾಗಿ ತಿನ್ನೋದು ಅಪಾಯಕಾರಿಯಾಗಬಹುದು. ಹೀಗಾಗಿ ಅಪ್ಪಿತಪ್ಪಿಯೂ ಈ ಆಹಾರಗಳನ್ನ ಹಸಿಯಾಗಿ ತಿನ್ನಲೇಬೇಡಿ.
ಈ ಆಹಾರಗಳನ್ನು ಅಪ್ಪಿತಪ್ಪಿಯೂ ಹಸಿಯಾಗಿ ತಿನ್ನಬೇಡಿ. ತರಕಾರಿಗಳಾಗ್ಲಿ ಅಥವಾ ಕೆಲವು ಆಹಾರ ಪದಾರ್ಥಗಳಾಗ್ಲಿ ಹಸಿಯಾಗಿ ತಿನ್ನುವುದರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ದೇಹಕ್ಕೆ ತುಂಬಾ ಒಳ್ಳೆಯದು ಅನ್ನೋ ಮಾತುಗಳನ್ನ ಆಗಾಗ ನಾವು ಕೇಳ್ತಿರ್ತೇವೆ. ಆದ್ರೆ ಇದು ಯಾವಾಗಲೂ ಎಲ್ಲ ಆಹಾರ ಪದಾರ್ಥಗಳ ವಿಷಯದಲ್ಲಿಯೂ ಕೂಡ ಅಷ್ಟೊಂದು ಸುರಕ್ಷಿತವಲ್ಲ. ಅನೇಕ ಆಹಾರ ಪದಾರ್ಥಗಳನ್ನ ಹಸಿಯಾಗಿ ತಿನ್ನುವುದರಿಂದ ನಿಮ್ಮ ದೇಹಕ್ಕೆ ಅಪಾಯಕಾರಿ ವಿಷವನ್ನ ಉಣಿಸಿದಂತೆ ಆಗಬಹುದು. ಅದು ಮಾತ್ರವಲ್ಲ, ಅನೇಕ ಕೀಟಾಣುಗಳು ಕೂಡ ನಿಮ್ಮ ದೇಹದಲ್ಲಿ ಪ್ರವೇಶ ಪಡೆಯಬಹುದು. ಕೆಲವು ಆಹಾರ ಪದಾರ್ಥಗಳು ಅಂದ್ರೆ ಉದಾಹರಣೆಗೆ ಹಸಿ ಮಾಂಸ, ಮೊಟ್ಟೆ, ಅದರ ಜೊತೆಗೆ ಕೆಲವು ಹಣ್ಣುಗಳು ಹಾಗೂ ತರಕಾರಿಗಳನ್ನ ಹಸಿಯಾಗಿ ತಿನ್ನುವುದರಿಂದ ಅನೇಕ ಸಮಸ್ಯೆಗಳು ಉಂಟಾಗ್ತವೆ. ಇವುಗಳನ್ನ ಬೇಯಿಸದೆ, ಫ್ರೈ ಮಾಡದೆ ತಿನ್ನೋದು ತುಂಬಾ ಅಪಾಯಕಾರಿ. ಅವುಗಳಲ್ಲಿ ಪ್ರಮುಖವಾದವು ಹೀಗಿವೆ, ನೋಡೋಣ. ಮೊದಲಿಗೆ ಮೊಟ್ಟೆ. ಮೊಟ್ಟೆಯನ್ನ ಹಸಿಯಾಗಿ ಸೇವಿಸುವುದು ತುಂಬಾ ಅಂದ್ರೆ ತುಂಬಾನೇ ಅಪಾಯಕಾರಿ. ಹಸಿ ಮೊಟ್ಟೆಯಲ್ಲಿ ಅನೇಕ ಅಪಾಯಕಾರಿ ಬ್ಯಾಕ್ಟೀರಿಯಾಗಳಿರ್ತವೆ. ಇದನ್ನ ಹಸಿಯಾಗಿ ಸೇವಿಸುವುದರಿಂದ ಫುಡ್ ಪಾಯ್ಸನ್ ನಂತಹ ಸಮಸ್ಯೆಗಳು ಉಂಟಾಗಬಹುದು. ಬೇಯಿಸದ ಅಥವಾ ಹಸಿ ಮೊಟ್ಟೆಯನ್ನ ತಿನ್ನೋದ್ರಿಂದ ವಾಂತಿ, ಡಿಹೈಡ್ರೇಷನ್, ಡಯೇರಿಯಾದಂತಹ ಲಕ್ಷಣಗಳು ನಮ್ಮಲ್ಲಿ ಕಾಣಿಸ್ತವೆ. ಹೀಗಾಗಿ ಮೊಟ್ಟೆಯನ್ನ ಆದಷ್ಟು ಬೇಯಿಸಿ ತಿನ್ನೋದು ಸೂಕ್ತ. ಇನ್ನು ಮಶ್ರೂಮ್. ಮಶ್ರೂಮ್ನಲ್ಲಿ ಹಲವು ಬಗೆಗಳಿರ್ತವೆ. ಪ್ರಮುಖವಾಗಿ ಬಟನ್ ಮಶ್ರೂಮ್ಗಳನ್ನ ಹಸಿಯಾಗಿ ತಿನ್ನಬಹುದು, ಅದು ಸ್ವಲ್ಪ ಸುರಕ್ಷಿತ. ಆದ್ರೆ ಕೆಲವು ಕೃಷಿ ಮಾಡಿರುವ ಮಶ್ರೂಮ್ಗಳನ್ನ ಹಸಿಯಾಗಿ ತಿನ್ನೋದು, ವಿಷವನ್ನ ಕುಡಿಯೋದು ಎರಡೂ ಒಂದೇ ಅಂತ ಹೇಳಲಾಗತ್ತೆ. ಇದು ದೇಹದ ಹಲವು ಅಂಗಗಳಿಗೆ ಹಾನಿ ಮಾಡೋ ಸಾಧ್ಯತೆ ಇದೆ. ಇವುಗಳನ್ನ ತಿನ್ನೋದ್ರಿಂದ ವಾಮಿಟಿಂಗ್, ವಾಕರಿಕೆ ಹಾಗೆಯೇ ಅಜೀರ್ಣದಂತಹ ಸಮಸ್ಯೆಗಳು ಸೃಷ್ಟಿಯಾಗ್ತವೆ. ಅವುಗಳನ್ನ ಸರಿಯಾಗಿ ಬೇಯಿಸಿ ತಿನ್ನೋದ್ರಿಂದ ಸರಳವಾಗಿ ಜೀರ್ಣವಾಗ್ತವೆ ಹಾಗೂ ಅವುಗಳಲ್ಲಿರುವ ವಿಷಕಾರಿ ರಾಸಾಯನಿಕ ಅಂಶಗಳು ನಿರ್ನಾಮ ಆಗಿರ್ತವೆ. ಇನ್ನು ಆಲೂಗೆಡ್ಡೆ. ಆಲೂಗೆಡ್ಡೆಯನ್ನು ಹಸಿಯಾಗಿ ತಿನ್ನೋದು ಕೂಡ ಅಪಾಯಕಾರಿ. ಇದರಿಂದಲೂ ವಾಕರಿಕೆ, ವಾಂತಿ, ನರಮಂಡಲಗಳಿಗೆ ಸಮಸ್ಯೆಯಾಗುವ ಸಾಧ್ಯತೆಗಳಿರ್ತವೆ. ಆಲೂಗೆಡ್ಡೆಯನ್ನ ಸರಿಯಾಗಿ ಬೇಯಿಸುವುದರಿಂದ ಅವುಗಳಲ್ಲಿರುವ ವಿಷಕಾರಿ ಅಂಶಗಳು ಹೊರಟು ಹೋಗಿ ಸೇವಿಸಲು ಯೋಗ್ಯವಾಗ್ತವೆ. ಇನ್ನು ಬೀನ್ಸ್. ಲ್ಯಾಕ್ಟಿನ್ಸ್ ಎಂಬ ವಿಷಕಾರಿ ಅಂಶ ಇದರಲ್ಲಿರುತ್ತೆ. ಇದು ವಾಕರಿಕೆ ಹಾಗೂ ಹೊಟ್ಟೆಯಲ್ಲಿನ ಸಮಸ್ಯೆಗಳನ್ನ ಸೃಷ್ಟಿಸುತ್ತೆ. ಹೀಗಾಗಿ ಬೀನ್ಸ್ ಅನ್ನು ನೇರವಾಗಿ ಸೇವಿಸುವುದು ಅಪಾಯಕಾರಿಯಾಗಬಹುದು. ಬೀನ್ಸ್ ಅನ್ನು ಚೆನ್ನಾಗಿ ಬೇಯಿಸಿದರೆ ಅದರಲ್ಲಿರುವ ಲ್ಯಾಕ್ಸಿನ್ಸ್ ಎಂಬ ವಿಷಕಾರಿ ಅಂಶ ಇಲ್ಲವಾಗುತ್ತೆ. ಆ ಬಳಿಕ ಅದು ಸೇವಿಸಲು ಯೋಗ್ಯವಾದ ಆಹಾರ ಪದಾರ್ಥವಾಗಿ ಮಾರ್ಪಡುತ್ತೆ. ಇನ್ನು ಕುಂಬಳಕಾಯಿ. ಕುಂಬಳಕಾಯಿಯನ್ನು ಹಸಿಯಾಗಿ ತಿನ್ನೋದು ಅಪಾಯಕಾರಿ. ಮಿತವಾಗಿ ಸೇವಿಸಿದ್ರೆ ಅಷ್ಟು ಅಪಾಯಕಾರಿ ಅಲ್ಲ ಅಂತ ಹೇಳಲಾಗುತ್ತೆ. ಆದ್ರೂ ಸುರಕ್ಷತೆಯ ದೃಷ್ಟಿಯಿಂದ ಈ ಒಂದು ತರಕಾರಿಯನ್ನ ಬೇಯಿಸಿ ತಿನ್ನೋದೇ ಸೂಕ್ತ.
ಇನ್ನು ಸೋರೆಕಾಯಿ. ಸೋರೆಕಾಯಿಯು ಕೂಡ ಕುಂಬಳಕಾಯಿಯ ಹಾಗೆ ಒಂದು ಮಿತಿಯಲ್ಲಿ ಹಸಿಯಾಗಿದ್ದಾಗ ತಿಂದರೆ ಉತ್ತಮ. ಆದರೂ ಇದು ಜೀರ್ಣಕ್ರಿಯೆಗೆ ತುಂಬಾ ಅಪಾಯ ತಂದೊಡ್ಡೋ ಸಾಧ್ಯತೆ ಇದ್ದು ಬೇಯಿಸಿ ತಿನ್ನೋದ್ರಿಂದ ಆರೋಗ್ಯಕ್ಕೂ ದೇಹಕ್ಕೂ ಒಳ್ಳೆಯದು. ಇನ್ನು ಎಲೆಕೋಸು. ಅನೇಕರು ಕ್ಯಾಬೇಜನ್ನು ತರಕಾರಿ ಸಲಾಡ್ನಲ್ಲಿ ಹಸಿಯಾಗಿ ತಿನ್ನಲು ಇಷ್ಟಪಡ್ತಾರೆ. ಆದ್ರೆ ಒಂದು ನೆನಪಿರ್ಲಿ, ಅನೇಕ ಪದರಗಳಲ್ಲಿ ಇದು ಸೃಷ್ಟಿಯಾಗಿರೋದ್ರಿಂದ ಇದರಲ್ಲಿ ಅನೇಕ ರೀತಿಯ ಕೀಟಗಳು ವಾಸಗೊಂಡಿರೋ ಸಾಧ್ಯತೆಗಳು ಇರ್ತವೆ. ಹೀಗಾಗಿ ಆದಷ್ಟು ಇದನ್ನ ಬಿಸಿ ನೀರಿನಲ್ಲಿ ತೊಳೆದು ಆಮೇಲೆ ಬೇಯಿಸಿ ತಿಂದರೆ ತುಂಬಾ ಉತ್ತಮ ಅಂತ ಹೇಳಲಾಗುತ್ತೆ. ಇನ್ನು ಬದನೆಕಾಯಿ. ಇದರಲ್ಲಿ ಸೋಲನೈನ್ ಎಂಬ ಅಂಶವಿರೋದ್ರಿಂದ ಇದನ್ನ ಹಸಿಯಾಗಿ ತಿನ್ನೋದು ನಮಗೆ ನಾವೇ ಆಪತ್ತನ್ನ ತಂದುಕೊಂಡಂತೆ. ದೇಹಕ್ಕೆ ಈ ಅಂಶವು ಅತಿಯಾಗಿ ಹೋಗೋದ್ರಿಂದ ನರರೋಗ ಹಾಗೂ ಗ್ಯಾಸ್ಟ್ರಿಕ್ ಸಮಸ್ಯೆಗಳು ಉಂಟಾಗ್ತವೆ. ತಲೆನೋವು, ಹೊಟ್ಟೆಯಲ್ಲಿ ಸೆಳೆತ, ಡಯೇರಿಯಾ, ವಾಕರಿಕೆ, ವಾಂತಿ ಈ ರೀತಿಯ ಅನೇಕ ಸಮಸ್ಯೆಗಳನ್ನು ಕೂಡ ಇದು ತಂದೊಡ್ಡತ್ತೆ. ಇನ್ನು ಹೂಕೋಸು. ಇದನ್ನ ಕೂಡ ಹಸಿಯಾಗಿ ತಿನ್ನೋದು ಅಪಾಯಕಾರಿಯಾಗಬಹುದು. ಇದರ ಗಾತ್ರ ಹಾಗೂ ಆಕಾರದಲ್ಲಿಯೇ ನಾವು ತಿಳಿದುಕೊಳ್ಳಬಹುದು ಈ ತರಕಾರಿಯೊಳಗೆ ಅನೇಕ ರೀತಿಯ ಕ್ರಿಮಿ ಕೀಟಗಳು ಸೇರಿಕೊಂಡಿರೋ ಸಾಧ್ಯತೆ ಇರ್ತವೆ ಅಂತ. ಹೀಗಾಗಿ ಇದನ್ನ ಆದಷ್ಟು ಬೇಯಿಸಿ ತಿನ್ನೋದು ಸೂಕ್ತ. ಬೇಯಿಸೋ ಮೊದಲು ಅದನ್ನ ಬಿಸಿ ನೀರಿನಲ್ಲಿ ಹತ್ತು ನಿಮಿಷ ಇಡೋದು ಇನ್ನೂ ಒಳ್ಳೆಯದು. Desk bureau, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.